ಇನ್ನು ಮಂಡ್ಯದ ಕೆರಗೋಡು ಹನುಮ ಧ್ವಜ ದಂಗಲ್ಗೆ ಮತ್ತೊಂದು ತಿರುವು ಸಿಕ್ಕಿದೆ. ಗ್ರಾಮದಲ್ಲಿ ಬೂದಿ ಮುಚ್ಚಿದ ಕೆಂಡದಂತ ಪರಿಸ್ಥಿತಿ ಇದ್ದು ಬಿಜೆಪಿ ಇದರಲ್ಲೇ ರಾಜಕೀಯ ಅಸ್ತ್ರ ಹೂಡೋದಕ್ಕೆ ಸಜ್ಜಾಗ್ತಾ ಇದೆ. ಅತ್ತ ಗ್ರಾಮಸ್ಥರು, ಪ್ರಜ್ಞಾವಂತ ಜನರು ಬಾವುಟ ಬಡಿದಾಟದ ವಿರುದ್ಧವಾಗಿಯೇ ಸಿಡಿದೆದ್ದಿದ್ದಾರೆ.
ಮಂಡ್ಯ ಕೆರಗೋಡಿನ ಹನುಮ ಧ್ವಜ ಸಂಘರ್ಷಕ್ಕೆ ಮತ್ತೊಂದು ತಿರುವು. ಶಾಂತವಾಗಿದ್ದ ಊರಲ್ಲಿ ಈಗ ಅಕ್ಷರಶಃ ಭೀತಿ ಹುಟ್ಟಿದೆ. ಹನುಮ ಧ್ವಜಕ್ಕಾಗಿ ನಡೆದ ಬಡಿದಾಟ, ಹೋರಾಟ, ಹೈಡ್ರಾಮಗಳಿಂದ ಕೆರಗೋಡು ಈಗಲೂ ಕೊತ ಕೊತ ಅಂತಿದೆ. ಒಂದ್ ಕಡೆ 108 ಅಡಿ ಸ್ತಂಭದಲ್ಲಿ ಹನುಮ ಧ್ವಜ ಹಾರಿಸಿಯೇ ಸಿದ್ಧ ಅಂತ ಹಿಂದೂ ಸಂಘಟನೆಗಳು ಮತ್ತು ಬಿಜೆಪಿ ನಾಯಕರು ಕಹಳೆ ಮೊಳಗಿಸಿದ್ದಾರೆ. ಹೀಗಾಗಿ ಖಾಕಿ ಸರ್ಪಗಾವಲು ಹಾಕಿದ್ದಾರೆ. ಈ ಮಧ್ಯೆ ಹನುಮ ಧ್ವಜಕ್ಕಾಗಿ ನಡೆದ ಹೈಡ್ರಾಮಗಳಿಂದ ಅಲ್ಲಿನ ಗ್ರಾಮಸ್ಥರೇ ರೋಸಿ ಹೋಗಿದ್ದಾರೆ. ಅದಕ್ಕೆ ಸಾಕ್ಷಿಯೇ ಈ ದೃಶ್ಯ.
ಕಳ್ಳಾಟ ನೂಕಾಟ ನಡೀತು ಅಂತ ಬದುಕು ಕಟ್ಕೊತಾರ ಅನ್ಕೊಂಡ್ರಿ, ಪಾನಿಪುರಿ ಮಾಡಿ ಅವ್ರು ಕರ್ಕೊಂಡು ಹೋಗಲ್ಲ. ನೀವು ಕೇಳೋ ಪ್ರಶ್ನೆಗೆ ನಿಜವಾಗ್ಲೂ ನೋವಾಗುತ್ತೆ.
ಮನೆಯ ಬಾಗಿಲು ತೆರೆಯದೆ ಬಿಜೆಪಿಗರ ವಿರುದ್ಧ ಗ್ರಾಮಸ್ಥರ ಅಸಮಾಧಾನ. ಕೆರಗೋಡು ಹನುಮ ಧ್ವಜ ಪ್ರಕರಣವನ್ನ ರಾಜಕೀಯ ಲಾಭಕ್ಕೆ ಬಳಸಿಕೊಳ್ಳಲು ಬಿಜೆಪಿ ಪ್ಲಾನ್ ರೂಪಿಸಿದೆ. ಲೋಕಸಭಾ ಚುನಾವಣೆವರೆಗೂ ಪ್ರಕರಣ ಜೀವಂತವಾಗಿಡಲು ಚಿಂತನೆ ನಡೆಸಿವೆ. ಇದರ ಭಾಗವಾಗಿ ಇಂದು ಬಿಜೆಪಿ ನಾಯಕರು ಪೊಲೀಸರ ಲಾಠಿ ಚಾರ್ಜ್ ವೇಳೆ ಗಾಯಗೊಂಡವರ ಮನೆಗೆ ಭೇಟಿ ಮಾಡ್ತಿದ್ದಾರೆ.
ಈ 3 ದಿವಸದಿಂದ ಪಾನಿಪುರಿ ಅಂಗಡಿ ಏನೋ ಓಪನ್ ಮಾಡಿಲ್ವಾ?
ಇಲ್ಲ ಸರ್, ಶನಿವಾರದಿಂದ ಆಗ್ತಾ ಇಲ್ಲ. ಈ ಗಲಾಟೆ ಹತ್ಕೊತವಿಂದ ಗಾಡಿ ಆಗ್ತಾ ಇರಲಿಲ್ಲ. ಇವನು ಹಾಸ್ಪಿಟಲ್ ಇದ್ದ, ಹಾಸ್ಪಿಟಲಿಂದ ಬಂದ್ವಲ್ಲ.
ಫೆಬ್ರವರಿ 9ಕ್ಕೆ ಕರೆ ನೀಡಿರುವ ಬಂದ್ ವಿರುದ್ಧವೇ ಮತ್ತೊಂದು ಬಂದ್. ಹನುಮ ಧ್ವಜ ಇಳಿಸಿರೋದನ್ನ ಖಂಡಿಸಿ ಫೆಬ್ರವರಿ 9ರಂದು ಬಜರಂಗದಳ ಮಂಡ್ಯ ನಗರ ಬಂದ್ಗೆ ಕರೆ ಕೊಟ್ಟಿದೆ. ಇದಕ್ಕೆ ಬಿಜೆಪಿ ಮತ್ತು ಜೆಡಿಎಸ್ ಸಾಥ್ ಸಹ ನೀಡಿವೆ. ಆದರೆ ಈ ಬಂದ್ಗೆ ಕರೆ ನೀಡಿರುವುದನ್ನ ಸಮಾನ ಮನಸ್ಕರ ವೇದಿಕೆ ವಿರೋಧಿಸಿದೆ. ಅಷ್ಟೇ ಅಲ್ಲ, ಬಿಜೆಪಿ ಮತ್ತು ಜೆಡಿಎಸ್ ಜಿಲ್ಲೆಯಲ್ಲಿ ಶಾಂತಿ ಕದಡಲು ಮುಂದಾಗಿದೆ ಎಂದು ಬಜರಂಗದಳ ಕರೆ ನೀಡಿರೋ ಬಂದ್ ವಿರೋಧಿಸಿ ಫೆಬ್ರವರಿ 7ರಂದೇ ಮಂಡ್ಯ ಬಂದ್ಗೆ ಕರೆ ನೀಡಿದೆ.
ಸಂಘ ಪರಿವಾರ ಬಿಜೆಪಿ JDS ಪಕ್ಷದವರು 9ನೇ ತಾರೀಕೆ ಬಂದ್ ಕರೆ ಕೊಟ್ಟಿದ್ದಾರೆ. ಅದು ಒಳ್ಳೆಯ ಬಂದಲ್ಲ. ಬದಲಿಗೆ ನಾವು ಈ ಜಿಲ್ಲೆಯಲ್ಲಿ ಶಾಂತಿ ಸೌಹಾರ್ದತೆ ನೆಲೆಸಬೇಕಂತೇಳಿ ಜಿಲ್ಲಾಡಳಿತವನ್ನು ಒತ್ತಾಯಿಸಿ ಫೆಬ್ರವರಿ 7ನೇ ತಾರೀಕೆ ನಾವು ಸ್ವಯಂ ಪ್ರೇರಿತವಾಗಿ ಮಂಡ್ಯ ಸೌಹಾರ್ದತೆಯ ಭಾಗವಾಗಿ ನಾವು ಬಂದನ್ನು ಕರೆ ಕೊಡ್ತಿದ್ವಿ.
ಈ ಮಧ್ಯೆ ಗ್ರಾಮದಲ್ಲಿ ಗ್ರಾಮಸ್ಥರು ಸ್ವಯಂ ಪ್ರೇರಿತವಾಗಿ ಮನೆ ಮನೆಗಳ ಮೇಲೆ ಹನುಮ ಹಾಗೂ ಕೇಸರಿ ಧ್ವಜವನ್ನು ಹಾರಿಸುವ ಮೂಲಕ ಜಿಲ್ಲಾಡಳಿತಕ್ಕೆ ಸೆಟ್ಟು ಹೊಡೆದಿದ್ದಾರೆ. ಅಲ್ಲದೆ ಇವತ್ತು ಗ್ರಾಮದ ಮುಖಂಡರು, ಪಂಚಾಯಿತಿ ಸದಸ್ಯರು ಸಭೆ ಮಾಡಿದರು. ಇದೇ ವೇಳೆ ಮಾತನಾಡಿದ ಗೌರಿಶಂಕರ್ ಟ್ರಸ್ಟ್ನ ಸದಸ್ಯ ಆನಂದ್ ಅನ್ನೋರು 108 ಅಡಿ ಧ್ವಜಸ್ತಂಭದಲ್ಲಿ ಚಿಕ್ಕ ಧ್ವಜ ಹಾರಿಸಿರೋದಕ್ಕೆ ಕಿಡಿಕಾರಿದರು.
ಆಯ್ತಪ್ಪ, ನೀವು ಗೌರವಯುತವಾಗಿ ನಮ್ಮ ರಾಷ್ಟ್ರೀಯ ಭಕ್ತಿಯಾದ ರಾಷ್ಟ್ರಧ್ವಜವನ್ನು ಆರಿಸಿದಿರಿ, ಅದನ್ನಾರ ಸರಿಯಾಗಿ ಆರಿಸಿದ್ದೀರಾ ಸ್ವಾಮಿ?
ಎಷ್ಟು ಅವಮಾನ ಆಯ್ತದೆ ಗೊತ್ತೇ ಸ್ವಾಮಿ? ಬಸ್ ಸ್ಟ್ಯಾಂಡಿಗೆ ಬಂದ್ರೆ ಆ ಫ್ಲಾಗ ನೋಡ್ತಾ ಇದೆ, ಕಣ್ಣಲ್ಲಿ ರಕ್ತ ರಕ್ತ ಬರ್ತಾ ಇದೆ ನಮಗೆ. ಆ ಫ್ಲಾಗ್ ಅವಮಾನ ಮಾಡೋಕ್ಕಲ್ಲ, ಇಂಥ ಧ್ವಜಕ್ಕೆ ಇಷ್ಟು ಚಿಕ್ಕ ಫ್ಲಾಗ, ಮನೆಗಾಸು ಫ್ಲಾಗ.
ಮಂಡ್ಯದ ಬಳಿಕ ಮೈಸೂರಿಗೂ ಧ್ವಜ ದಂಗಲ್ ವ್ಯಾಪಿಸಿತ್ತು. ಖುದ್ದು ಸಂಸದ ಪ್ರತಾಪ್ ಸಿಂಹ ಹಸಿರು ಬಾವುಟ ಸ್ಥಳದ ಫೋಟೋ ಟ್ವೀಟ್ ಮಾಡಿದ್ರು. ಇತ್ತ ಬೆಂಗಳೂರಿನ ಶಿವಾಜಿನಗರದ ಸರ್ಕಲ್ನಲ್ಲಿರೋ ಹಸಿರು ಬಾವುಟದ ಫೋಟೋ ವೈರಲ್ ಆಗಿತ್ತು. ಅದನ್ನ ತೆರವು ಮಾಡಿಸಬೇಕೆಂದು ಹಿಂದೂ ಸಂಘಟನೆಗಳು ಅದನ್ನ ನಿನ್ನೆಯೇ ತೆಗೆದಿತ್ತು. ಈ ಮಧ್ಯೆ ಜೆಜೆನಗರ ಪೊಲೀಸ್ ಠಾಣೆ ಬಳಿಯೂ ಹಸಿರು ಮತ್ತು ಹಳದಿ ಬಣ್ಣದ ಬಾವುಟ ಹಾಕಲಾಗಿದೆ. ಇದಕ್ಕೂ ಸಾಮಾಜಿಕ ಜಾಲತಾಣಗಳಲ್ಲಿ ಆಕ್ಷೇಪ ವ್ಯಕ್ತವಾಗಿತ್ತು. ಇದೀಗ ಅದನ್ನು ತೆರವುಗೊಳಿಸಲಾಗಿದೆ. ಅತ್ತ ಕೋಲಾರದಲ್ಲಿಯೂ ವಿವಾದದ ಕಿಡಿ ಹೊತ್ತಿದೆ. ಕೋಲಾರದ ಕ್ಲಾಕ್ ಟವರ್ ಮೇಲೆ ಹಾಕಲಾಗಿರುವ ಮುಸ್ಲಿಂ ಧರ್ಮದ ಸಂಕೇತ ಅರ್ಧ ಚಂದ್ರಾಕೃತಿ ಹಾಗೂ ನಕ್ಷತ್ರ ಇರುವ ಆಕೃತಿಯನ್ನ ತೆರವು ಮಾಡಬೇಕೆಂದು ಆಗ್ರಹಿಸಲಾಗಿದೆ. ಏನೇ ಹೇಳಿ, ಕೆರಗೋಡು ಧ್ವಜ ದಂಗಲ್ ಸದ್ಯಕ್ಕೆ ಮುಗಿಯುವ ಲಕ್ಷಣ ಕಾಣ್ತಿಲ್ಲ. ದಿನದಿಂದ ದಿನಕ್ಕೆ ಬೇರೆ ಬೇರೆ ಸ್ವರೂಪ ಪಡೆಯುತ್ತಿದೆ. ಮುಂದೇನಾಗಲಿದೆ ಅನ್ನೋದನ್ನ ಕಾದು ನೋಡಬೇಕಿದೆ. ಪ್ರಶಾಂತ್ ಹುಲಿಕೆರೆ, TV9 Mandya.